ಘೋಷಣೆ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು. ಭ್ರಷ್ಟ ಅಧಿಕಾರಿಗಳನ್ನು ರಕ್ಷಣೆ ಮಾಡುತ್ತಿರುವ ಸರ್ಕಾರಕ್ಕೆ, ಭ್ರಷ್ಟ ಅಧಿಕಾರಿಗಳನ್ನು ರಕ್ಷಣೆ
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಭ್ರಷ್ಟ ಅಧಿಕಾರಿಗಳಿಗೆ ಡಿಸಿ ರೆವೆನ್ಯೂ ಮೇಡಮ್ ಮೇಲೆ ಇನ್ನೂವರೆಗೆ ಕ್ರಮ ಕೈಗೊಳ್ಳದ ಮಾನ್ಯ ಆಯುಕ್ತರಿಗೆ ಅಯ್ಯಯ್ಯೋ.
ಮಹಾನಗರ ಪಾಲಿಕೆಯಲ್ಲಿ ತಮಗೆಲ್ಲ ಗೊತ್ತಿರುವಂಥ ವಿಷಯ, ಭ್ರಷ್ಟ ಅಧಿಕಾರಿಗಳ ವಿರುದ್ಧ ನಾವು ಹೋರಾಟ ಮಾಡ್ತಾಯಿದ್ವಿ. ಮೊನ್ನೆ ದಿವಸ ಕೌನ್ಸಿಲ್ ಸಭೆಯಲ್ಲಿ ಕೂಡ ಅವ್ರ ವಿರುದ್ಧ ಠರಾವು ಮಾಡಿ ಇಂಥ ಭ್ರಷ್ಟ ಅಧಿಕಾರಿಗಳನ್ನು ತೆಗೀರಿ ಅಂತೇಳಿ ಉಪಾಯುಕ್ತರು ಕಂದಾಯ ಇವ್ರ ವಿರುದ್ಧ ಭಾಳಷ್ಟು ಆರೋಪಗಳು ಇರೋದ್ರಿಂದ, ಅವ್ರ ಮೇಲೆ ಲೋಕಾಯುಕ್ತ ಕೇಸ್ ಇರೋದ್ರಿಂದ ಅವ್ರನ್ನ ತೆಗೆದು ನೀವು ಬೇರೆ ಒಳ್ಳೆಯ ಅಧಿಕಾರಿನ ತೊಗೊಂಬರ್ರಿ. ಮಹಾನಗರ ಜನತೆಗೆ ಒಂದು, belagavi ಜನತೆಗೆ ಒಂದು ಅನ್ಯಾಯ ಆಗ್ತಾಯಿದೆ. ಅದು ಏನು ಮಾಡಿದರೂ ಆ ತಪ್ಪುಗಳು ನಮ್ಮ ಮೇಲೆ ಬರ್ತಾವಿದೆ. ಆಡಳಿತ ಸರಿಯಾಗಿ ನಡೆಸ್ತಾ ಇಲ್ಲ ಅಂತ ನಮ್ಮ ಮೇಲೆ ತಪ್ಪು ಹಾಕೋ ಪ್ರಯತ್ನ ಆಗ್ತಾಯಿದೆ. ಅದಕ್ಕೆ ಒಳ್ಳೆಯ ಅಧಿಕಾರಿನ ತೊಗೊಂಬರ್ರಿ, ಭ್ರಷ್ಟ ಅಧಿಕಾರಿನ ತೆಗೀರಿ ಅಲ್ಲಿಂದ ಇಮಿಡಿಯೇಟ್ ಅಂತ ಹೇಳಿದ್ವಿ ನಾವು. ಬಟ್ ಅಧಿಕಾರಿಗಳ ಮೇಲೆ, ಕಮಿಷನರ್ ಮೇಲೆ ಇರ್ಬೋದು, ಅಡ್ಮಿನ್ ಮೇಲೆ ಇರ್ಬೋದು, ಒಂದು ಒತ್ತಡನ ಹೇರಿ ಹೆಂಗೆ ತೆಗಿತಾರೆ ನೋಡ್ತೀವಿ ಅನ್ನುವಂಥ ಒಂದು ಇದನ್ನು ಧಮಕಿ ಕೊಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಅವತ್ತು ಕೂಡ ಠರಾವು ಮಾಡ್ಬೇಕಾದ್ರೆ 2-3 ಗಂಟೆ ನಿಮ್ಗೆ ಗೊತ್ತಿದೆ, ಈ ರೀತಿ ಒಂದು ನಡ್ತಾ ಇದೆ. ಅದಕ್ಕೆ ಇಲ್ಲಿ ಅಧಿಕಾರಿನ ವರ್ಗಾವಣೆ ಮಾಡ್ಬೇಕಂತೇಳಿ ನಾವೆಲ್ಲ ಪ್ರತಿಭಟನೆ ಕೂತೀವಿ. ಆ ಪ್ರತಿಭಟನೆ ಹೆಂಗಪ್ಪ ಅಂದ್ರೆ, ನಾವು ಗೆಲ್ಲುವವರೆಗೆ ನಾವು ಕುಂಡ್ರವ್ರನ್ನ, ಅಧಿಕಾರಿನ ವರ್ಗಾವಣೆ ಮಾಡೋರಿಗೆ ಕುಂದ್ರವ್ರ. ಮುಂದಿನ ದಿವಸದಲ್ಲಿ ಹಂಗೇನ್ರ ಆತಂದ್ರೆ ನಾವು ಅವರೇ ಹೇಳಿದಾರೆ ಸೂಪರ್ ಸೀಡ್ ಮಾಡ್ತೀವಿ ಅಂತ. ಆ ಸೂಪರ್ ಸೀಡ್ ಮಾಡ್ತಾರೆ ಮಾಡಲಿ, ಆತ್ ಗಟ್ಟಿಯಾಗೆ ನಾವು ಕೂತಿದ್ವಿ ಇವತ್ತು. ಏನು ಭ್ರಷ್ಟ ಅಧಿಕಾರಿಗಳ ವಿರುದ್ಧ ನಮ್ಮ ಹೋರಾಟ ಅದ. ಅಲ್ಲ, ಕಮಿಷನರ್ಗಳಿಗೆ ಮತ್ತು ಅಡ್ಮಿನ್ಗಳ ಮೇಲೆ ಒತ್ತಡ ತೆಗಿತಾರೆ. ಅವ್ರಿಗೆ ಏನು ಕೈ ಹಚ್ಚಿರಂದ್ರೆ ನೀವು ವರ್ಗಾವಣೆ ಆಗಬೇಕೈತಿ ಅನ್ನೋ ಮಾತನ್ನು ಮಾತು.
ಅಂದ್ರೆ ಆಯುಕ್ತರು ನಿಮ್ಮ ಮಾತು ಕೇಳ್ತಾ ಇಲ್ಲ ಅರ್ಥ.
ಆಯುಕ್ತರ ಮಾತು ಕೇಳ್ತಾ ಇಲ್ಲ. ಯಾವುದೋ ಒಬ್ಬರು ಅಧಿಕಾರಿಗಳು ಸಹಿತ ಅವರಿಗೆ ಸ್ವತಂತ್ರ ಅಲ್ಲ, ಅವ್ರಿಗೆ ಸ್ವತಂತ್ರವಾಗಿ ಕೆಲಸ ಮಾಡೋಕೆ ಬಿಡ್ತಾ ಇಲ್ಲ.
ಅಲ್ಲ, ಆಯುಕ್ತರು ನಿಮ್ಮ ಮಾತು ಕೇಳ್ತಾ ಇಲ್ಲ.
ಒತ್ತಡದ ಅವ್ರದ್ದು ಒತ್ತಡದಾಗ ಕೆಲಸ ಮಾಡ್ತಾ ಇದ್ದಾರೆ. ಹಿಂಗಾಗಿ ಅವ್ರಿಗೆ ನಿರ್ಣಯ ತೊಗೊಳಕ್ಕಾಗ್ತಾ ಇಲ್ಲ. ಹೌದು, ನಾವು ಕೌನ್ಸಿಲಲ್ಲಿ ರೆಸೊಲ್ಯೂಷನ್ ಮಾಡಿದ್ರೆ ಇಮಿಡಿಯೇಟ್ಲಿ ಅದನ್ನು ಸರ್ಕಾರಕ್ಕೆ ಇದು ಮಾಡಿ, ಅದಕ್ಕಿಂತ ಮೊದಲು ಇಲ್ಲಿ ಸರ್ಕಾರಕ್ಕೆ ಕಳ್ಸೋಕ್ಕಿಂತ ಮೊದಲು ಅವ್ರನ್ನ ತೆಗಿಬೇಕಂತ ಹೇಳಿದ್ವಿ ನಾವು.
ಒತ್ತಡ ಯಾರ್ದೈತ್ರಿ?
ಆ ರೀತಿ ಕೆಲಸ ಮಾಡೋಕೆ ಅವ್ರ ಮೇಲೆ ಒತ್ತಡ ಅದ, ಹಿಂಗಾಗಿ ಕೆಲಸ ಮಾಡೋಕೆ ಕೊಡುವಾರು ಅಲ್ಲ.
ಯಾರ್ದು ಒತ್ತಡ ಅದ ರೀ?
ಅಲ್ಲ, ನೀವು ಮಾಡಿದ ಠರಾವ್ ಸರ್ಕಾರಕ್ಕೆ ಹೋಗ್ಯದಿಲ್ಲ.
ಇಲ್ಲಿ ಸರ್ಕಾರ
ನೀವು ಮಾಡಿದ ಠರಾವ ಕಮಿಷನರ್ ಕಳ್ಸ್ಯಾರ ಇಲ್ಲ ಫಸ್ಟ್
ಕಮಿಷನರಿಗೆ ನಾವು ಒಂದು ಪತ್ರ ನೀಡಿದ್ವಿ. ಯಾಕಂದ್ರೆ ಅದು ठराव ರೆಡಿ ಆಗ್ಬಿಡ್ದ, ಅದು ಪತ್ರ ಮೇಲೆ ಆ್ಯಕ್ಷನ್ ತಗೋರತ್ತ ಇಮಿಡಿಯೇಟ್ ಆಗಿ ಆ್ಯಕ್ಷನ್.
ಅಂದ್ರೆ ಡಿಲೇ ಏನಾತಿಲ್ಲ ಕಮಿಷನರ್ ಕಡೆಯಿಂದ ಆಗಲಿಲ್ಲ ಹಂಗಾರೆ.
ಅಲ್ಲ, ಪ್ರೊಸೀಜರ್ ಮಾಡೋಕೆ ತಯಾರಿಲ್ಲ ಅವ್ರು, ಪ್ರೊಸೀಜರ್ ಮಾಡೋಕೆ ತಯಾರಿಲ್ಲ, ಡಿಲೇ ಮಾಡ್ತಾ ಇದ್ದಾರೆ.
ಅಂದ್ರೆ ಕಮಿಷನರ್ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂತ ಅರ್ಥ.
ಹೌದು, ಕಮಿಷನರ್ ಕೇಳ್ತಲ್ಲ, ಅಡ್ಮಿನು ಕೇಳ್ತಾ ಇಲ್ಲ. ಅವ್ರ ಮೇಲೆ ಒತ್ತಡಕ್ಕಾಗಿ ಒತ್ತಡಕ್ಕೆ ಮಣದ ಅವ್ರು ಕೆಲಸ ಮಾಡ್ತಾ ಇಲ್ಲ. ಅದಕ್ಕೆ.